ಪ್ರೀಮಿಯಂ ಬಟ್ಟೆ ಎಲ್ಲ ಕಡೆ ಕೊಡ್ತಾ ಇದೀವಿ, ಯಾಕೆ ನಾವು ಬೊಮ್ಮನಹಳ್ಳಿ ಕೊಡಬಾರ್ದು ಜನತೆಗೆ ಅಂತ ಅನ್ನೋಕ್ಕೋಸ್ಕರವಾಗಿ ಇಲ್ಲೊಂದು ಔಟ್ಲೆಟ್ ಓಪನ್ ಮಾಡಿದ್ವಿ.
ನಾವು ಕೊಡ್ತಾ ಇರೋ ಈ ಬಟ್ಟೆಗಳಿದೆಯಲ್ವಾ, ಈ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗೋದಂತೂ ಖಂಡಿತ. ನಿಮಗೆ ಜಸ್ಟ್ ತೌಸಂಡ್ ರುಪೀಸ್ಗೆ ಆರು ಪೀಸ್ಗಳು ಸಿಗ್ತಾ ಇದೆ. ಸೀಸನ್ಗೆ ತಕ್ಕಂಗು ನಾವು ಚೇಂಜ್ ಆಗಬೇಕಲ್ವಾ ಸರ್? ಬೇಡಿಕೆಗಳು ಕಸ್ಟಮರ್ಸ್ ಹೆಂಗಿರುತ್ತೆ ಅದು ಅವ್ರು ನಲ್ವತ್ತರಿಂದ ಐವತ್ತು ಕಲರ್ಸ್ ಕಾಂಬಿನೇಷನ್ ನಿಮಗೆ ಸಿಗುತ್ತೆ. ಎಸ್ ಇಂದ ನಿಮಗೆ ತ್ರಿಬಲ್ ಎಕ್ಸ್ ಎಲ್ವರೆಗೂ ಎಲ್ಲ ಸೈಜಸ್ಸು ಅವೈಲೇಬಲ್ ಇರುತ್ತೆ ಇಲ್ಲಿ.
ಓಕೆ.
ಇಷ್ಟು ಪ್ರಾಡಕ್ಟು ನಿಮಗೆ ಐದು ಪೀಸ್ದು ನಿಮಗೆ ಕೇವಲ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ.
ಇದು ಬಂದು pure cotton.
Pure cotton, okay.
ಹಾಂ ನೋಡಿ ಸರ್, ಇದು ನಾನು ಫುಲ್ಲು ರಬ್ ಮಾಡ್ತಾ ಇದ್ದೀನಿ ಸರ್, ಫುಲ್ ನೇಲ್ಸಲ್ಲಿ ಫುಲ್ ರಬ್ ಮಾಡ್ತಾ ಸರ್.
ಹ್ಞೂ ಹ್ಞೂ
ಇದು ಸಾವಿರ ರೂಪಾಯಿ ನಾಲ್ಕು S M L X L double X L ಸಿಗುತ್ತೆ ಸರ್. ನೋಡಿ ಸರ್, ಈ ಬಟ್ಟೆ ನೋಡಿ ಸರ್, ಇದು ಬಂದು ನಿಮಗೆ ಬೇರೆ ಕಡೆ ಎಲ್ಲ ತೊಗೊಂಡ್ರೆ ಈ ಏನು ಥ್ರೆಡ್ ವರ್ಕ್ ಏನಿದೆ ಪ್ರಿಂಟಿಂಗ್ ಇರುತ್ತೆ, ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಹ್ಞೂ ಹ್ಞೂ
ಬಟ್ ನಾವು ಪ್ರೊವೈಡ್ ಮಾಡ್ತಾ ಇರೋದು ಬೊಮ್ಮನಹಳ್ಳಿ ಕಸ್ಟಮರ್ಸ್ಗೆ ಅಂತ ಅಂದ್ಬಿಟ್ಟೆ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ. Begur, Kudlur, bus road, H S R layout, electronic city, Madiwala, J P Nagar, B T M layout, Bannerghatta road, ಈ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಒಂದು ಈ ಸೆಂಟರ್ ಪಾಯಿಂಟ್ನ ನಾವು ಬೊಮ್ಮನಹಳ್ಳಿನ ಸೆಲೆಕ್ಷನ್ ಮಾಡ್ಕೊಂಡಿದ್ವಿ. ಪ್ರಿಂಟ್ ಯಾವುದೇ ಕಾರಣಕ್ಕೂ ವೈಟ್ ಮೇಲೆ ಟಚ್ ಆಗಲ್ಲ ಸರ್. ಅಷ್ಟು ಕೇರ್ಫುಲ್ ಆಗಿ ಮೆಟೀರಿಯಲ್ ರೆಡಿ ಮಾಡಿರ್ತೀವಿ, ಅಷ್ಟು ಚೆನ್ನಾಗಿ ಮಾಡಿರ್ತೀವಿ ಸರ್.
ಓಕೆ. ಹ್ಞೂ ಹ್ಞೂ
ಇವಾಗ ತುಂಬ ಟ್ರೆಂಡಲ್ಲಿ ಇದೆ ನೋಡಿ ಸರ್, ಈ ಪ್ರಿಂಟ್ಸ್ ಎಲ್ಲ ಏನಿದೆ ಇವಾಗ ತುಂಬ ಫಾಸ್ಟ್ ಮೂವಿಂಗ್.
ಹ್ಞೂ ಹ್ಞೂ
ಕಾಲರ್ ನೆಕ್ಕಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕಾಲರ್ ನೆಕ್ಕಲ್ಲಿ ನೋಡಿ ಸರ್, ಕಾಲರ್ ನೆಕ್ಗೆ ಈ ಪ್ರಿಂಟ್ ಮಾಡ್ಸೋಕ್ಕೆ ತುಂಬ ದುಡ್ಡು ಖರ್ಚಾಗುತ್ತೆ. ಖಂಡಿತ ಯಾರು ಹೊಸದಾಗಿ ನೋಡ್ತಾ ಇದ್ರೆ ಈ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದ್ರ ಬಗ್ಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ ಬೊಮ್ಮನಹಳ್ಳಿ ಒಳಗಡೆ. ಹಂಡ್ರೆಡ್ ಪರ್ಸೆಂಟ್ ರಿಯಾನು ಆ ಥರ ಮೆಟೀರಿಯಲ್ ಇದೆ. ಮತ್ತು ಕಸ್ಟಮರ್ ಫೀಲ್ ಗೊತ್ತಾಗುತ್ತೆ ಸರ್, ಥ್ರೆಡ್ ಗೊತ್ತಾಗುತ್ತೆ. ಥ್ರೆಡ್ ಆರಾಮಲ್ಲಿ ಏನಾದ್ರು ಕರೆಕ್ಟಾಗಿ ಕುತ್ಕೊಂಡ್ರೆ ಎಣಿಸ್ಬೋದು ಸರ್ ಯಾವ ಥರ ಥ್ರೆಡ್ ಇದೆ. ಕಲರ್ಸ್ ಅಂತೂ ಕಸ್ಟಮರ್ಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಕಸ್ಟಮರ್ ಯಾರು ಡೌಟ್ ಇದ್ರೆ ಬಂದ್ಬಿಟ್ಟು ರಬ್ ಮಾಡಿ ನೋಡಿ ತಗೊಳ್ಳಿ ಸರ್.
ಓಕೆ, ಅಷ್ಟು ಗ್ಯಾರಂಟಿ.
ಅಷ್ಟು ಕ್ವಾಲಿಟಿ, ಅಷ್ಟು ಐನೂರು ರೂಪಾಯಿಗೆ ಈ ಒಂದು ಮೆಟೀರಿಯಲ್ ಕೊಡ್ತಾ ಇದೀವಿ ಸರ್.
ಎಂಬ್ರಾಯ್ಡ್ರಿ ಕುತ್ಕೊಂಡಿರೋದು ನೋಡ್ಬೋದು, ವಿತ್ ನಿಮಗೆ ಗೋಲ್ಡನ್ ಎಂಬ್ರಾಯ್ಡ್ರಿ ಜೊತೆಗೆ ನಿಮಗೆ ಬ್ಲೂ ಕಲರ್ ಫ್ಲವರ್ ಎಂಬ್ರಾಯ್ಡ್ರಿ ಕೂಡ ಬಂದಿದೆ.
Two hundred G S M sir ಇದು.
ಓಕೆ.
ಎಲ್ಲ ಕಡೆ ಓವರ್ಲಕ್ಕು ಪಕ್ಕಾ ಸ್ಟ್ರೆಚಬಲ್, ಹೆವಿ ಲೈಕ್ರ ಬರುತ್ತೆ.
ಹ್ಞೂ ಹ್ಞೂ
ಅವ್ರು ಯಾವ ಥರ ಬೇಕಾದ್ರೂ ಎಕ್ಸ್ಪೆಂಡ್ ಮಾಡಿದ್ರು ಸಹ ಪ್ರಾಬ್ಲಮ್ ಏನು ಬರಲ್ಲ ಸರ್. ಸಾವಿರ ರೂಪಾಯಿಗೆ ಬರೀ ಐದು ಸರ್ ಇದು.
ಸಾವಿರ ರೂಪಾಯಿಗೆ ಐದು ಲೆಗಿನ್ಸ್.
ಇದು ಪ್ರೈಸ್ ಬಂದ್ಬಿಟ್ಟು ಎಷ್ಟಪ್ಪ ಅಂತಂದ್ರೆ ನಿಮಗೆ ಕೇವಲ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ನೋಡಿ ಈ ತ್ರೀ ಪೀಸ್ ಸೆಟ್.
ಪ್ರೆಸೆಂಟ್ ಆನ್ಲೈನಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಇರೋಂಥ ಎರಡು ಕಡೆ ಪಾಕೆಟ್ ಇರೋದು ಡ್ರೀಮ್ಸ್ ಅಂತ ಸರ್.
ಡ್ರೀಮ್ಸ್, ಓಕೆ.
ಹಾಂ,
ಎಲ್ಲೂ ನಿಮಗೆ ಐನೂರು ರೂಪಾಯಿ ಕಮ್ಮಿ ಅಂಬ್ರೆಲಾ ಟಾಪ್ಸ್ ಅಂತೂ ನಿಮಗೆ ಕೊಡ್ತಾ ಇಲ್ಲ ಈಗ. ಅಂಥದ್ರಲ್ಲಿ ನಾವು ನಿಮಗೆ ತೌಸಂಡ್ ರುಪೀಸ್ಗೆ ಮೂರು ಟಾಪ್ ಅಂಬ್ರೆಲಾ ಟಾಪ್ ನೀವು ಕೊಡ್ತಾ ಇದೀವಿ.
ಸಾವಿರ ರೂಪಾಯಿಗೆ ಐದು ನೈಟ್ ಪ್ಯಾಂಟ್ ಕೊಡ್ತೀವಿ ಸರ್.
ನಿಮಗೆ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ, ಕ್ರೀಮ್ ಕಲರ್ ಬಟ್ಟೆ ಮೇಲೆ ನಿಮಗೆ ಪರ್ಪಲ್ ಕಲರ್ ಥ್ರೆಡ್ಡಿಂಗು.
ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅವ್ರವರೇ ಕೂತ್ಕೊಂಡು ರಿವ್ಯೂಸ್ ಬರೀತಾರೆ. ನಾನು ಅಷ್ಟು ಫ್ರೀಯಾಗಿಲ್ಲ ರಿವ್ಯೂಸ್ ಬರೆಯೋಷ್ಟು.
ಸೊ ಇಲ್ಲಿ ನಿಮ್ಗೆ ಎಮ್ ಆರ್ ಪಿ ಬಂದ್ಬಿಟ್ಟು thousand four ninety nine rupees ಇದೆ. ಈಗ ಹಬ್ಬ ಅಂತ ಹೇಳ್ಬಿಟ್ಟು ಯುಗಾದಿ ಆಫರ್ ಆಗಿ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದೀವಿ. ಸೊ ಎಷ್ಟು ಅಂತಂದ್ರೆ ನಿಮಗೆ just seven hundred and fifty rupees sir.
ನಮಸ್ಕಾರ ಸರ್, ನಾವಿವತ್ತು ಎಲ್ಲಿದ್ದೀವಿ ಮತ್ತೆ ಇದು ಎಲ್ ಆರ್ ಕ್ರಿಯೇಷನ್ಸ್ ಅವ್ರದ್ದು ಎಷ್ಟನೇ ಬ್ರಾಂಚು?
ಸರ್. ನಮಸ್ತೆ ಸರ್. ಸರ್ ಇವಾಗ ನಾವಿರೋದು ಬೊಮ್ಮನಹಳ್ಳಿ ಒಳಗಡೆ. ಇದು ಬಂದು tenth branch L R ಕ್ರಿಯೇಷನ್ಸ್ದು.
Okay,
ಇದ್ರ ಏನಕ್ಕಪ್ಪ ಬೊಮ್ಮನಹಳ್ಳಿಲಿ ಮಾಡಿದ್ದೀವಿ ಅಂತಂದರೆ, ಟೋಟಲ್ ಕರ್ನಾಟಕದ ಒಳಗಡೆ ಪ್ರೀಮಿಯಂ ಅಂತ ಏನಾದ್ರು ಎಕ್ಸ್ಪೋರ್ಟ್ ಆಗ್ತಾ ಇದೆ ಇಂಡಿಯಾದಿಂದ ಹೊರಗಡೆ ಔಟ್ ಆಫ್ ಕಂಟ್ರಿಗೆ ಅಂತಂದರೆ ಅದು ಬೊಮ್ಮನಹಳ್ಳಿ.
ಹ್ಞೂ ಹ್ಞೂ
ಅಂದರೆ ಎಕ್ಸ್ಪೋರ್ಟ್ ಫ್ಯಾಬ್ರಿಕ್ ಹಾಕಿದ್ರೆ ಬೊಮ್ಮನಹಳ್ಳಿ ನಂಬರ್ ಒನ್ ಗಾರ್ಮೆಂಟ್ಸ್ ಏನೇ ಇಂಡಸ್ಟ್ರಿಯಲ್ ಏರಿಯಾ ಇದ್ರು. ಅದಕ್ಕೋಸ್ಕರಾಗಿ ಪ್ರೀಮಿಯಂ ಬಟ್ಟೆ ಎಲ್ಲ ಕಡೆ ಕೊಡ್ತಾ ಇದೀವಿ. ಯಾಕೆ ನಾವು ಬೊಮ್ಮನಹಳ್ಳಿ ಕೊಡಬಾರ್ದು ಜನತೆಗೆ ಅಂತ ಅನ್ನೋಕ್ಕೋಸ್ಕರಾಗಿ ಇಲ್ಲೊಂದು ಔಟ್ಲೆಟ್ ಓಪನ್ ಮಾಡಿದ್ದೀವಿ ಸರ್. ಈ ಒಂದು ಔಟ್ಲೆಟ್ನ ಜಸ್ವಂತ್ ಅನ್ನೋರು ಕೊಟ್ಟಿದ್ದೀವಿ ಸರ್, ಈ ಒಂದು ಬ್ರಾಂಚ್ನ. ಸರ್ ಜಸ್ವ ಸರ್ ಬನ್ನಿ ಸರ್, ಇವ್ರಿಗೇನೆ ನಾವು ಈ ಒಂದು ಫ್ರಾಂಚೈಸಿನ ಹ್ಯಾಂಡ್ ಓವರ್ ಮಾಡಿರೋ ಸರ್.
ಓಕೆ ಸರ್, ಹೇಳಿ ಸರ್ ನೀವು ಫ್ರಾಂಚೈಸಿ ಬಗ್ಗೆ. ಸೊ ಎಲ್ ಆರ್ ಕ್ರಿಯೇಷನ್ಸ್ ಅವ್ರದ್ದು ಟೆಂತ್ ಬ್ರಾಂಚ್ ನೀವು ಓಪನ್ ಮಾಡಿದ್ರಾ, ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಸರ್.
ಸೊ ನಮಸ್ತೆ ಎಲ್ಲರಿಗೂ. ಇಲ್ಲಿ ನಮ್ಮ ಎಲ್ ಆರ್ ಕ್ರಿಯೇಷನ್ಸ್ದು ಹತ್ತನೇ ಫ್ರಾಂಚೈಸಿ ಇಲ್ಲಿ ಓಪನ್ ಮಾಡಿದ್ದೀವಿ ಬೊಮ್ಮನಹಳ್ಳಿನಲ್ಲಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಹತ್ತನೇ ಬ್ರಾಂಚು ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ಎಲ್ಲ ಏರಿಯಾಸ್ಗೂ ಇದ್ರ ಒಂಥರ ಮೇಯ್ನ್ ಏರಿಯಾ ಆಗುತ್ತೆ. For example H S R layout, Electronic City, ಈ ಕಡೆ ಕೋರಮಂಗಲ ಆಗಿರ್ಬೋದು, ಬಿ ಟಿ ಎಮ್ ಲೇಔಟು, ಇದೆಲ್ಲ ಬಂದ್ಬಿಟ್ಟು I T B T companies ಇರೋ ಜಾಗ ಇವೆಲ್ಲವು.
ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು ಬೊಮ್ಮನಹಳ್ಳಿಲಿ ಅಂಗಡಿ ಮಾಡಿರೋದ್ರಿಂದ ನಿಮ್ಮೆಲ್ಲರಿಗೂ ಸ್ವಲ್ಪ ಹತ್ರ ಆಗುತ್ತೆ ಅಂಗಡಿ. ಸೊ ಬಂದು ಇಲ್ಲಿ ಏನೇನು ಆಫರ್ಸ್ ಇದೆ, ಏನೇನು ನಿಮಗೆ ಸಿಗುತ್ತೆ ಅವಶ್ಯಕತೆಗಳು ಇಲ್ಲೇ ಗೊತ್ತಾಗುತ್ತೆ ಇಲ್ಲಿ ಬಂದಾಗ ನಿಮಗೆ.
ಸರಿ ಸರ್, ಈ ಪರ್ಟಿಕ್ಯುಲರ್ ಬ್ರಾಂಚಲ್ಲಿ ಏನೇನು ಆಫರ್ಸ್ ಕೊಡ್ತಾ ಇದ್ದೀರಾ ಇಲ್ಲಿ ನಮ್ಮ ವೀಕ್ಷಕರಿಗೆ ತೋರಿಸಿ ಸರ್.
ಖಂಡಿತ. ಸೊ ಏನಕ್ಕೆ ನಾವು ಇಲ್ಲಿ ಬೊಮ್ಮನಹಳ್ಳಿಲಿ ಅಂಗಡಿ ಓಪನ್ ಮಾಡಿದ್ದೀವಿ, ಏನು ಸ್ಪೆಷಲು ನಿಮ್ಮ ಅಂಗಡಿಲಿ ಅಂತ ನೀವೇನಾದರೂ ಕೇಳೋದಾದರೆ ನೋಡಿ, ಸುತ್ತಮುತ್ತ ಇರೋ ಈ ಬೊಮ್ಮನಹಳ್ಳಿಲಿ ಎಷ್ಟೋ ಅಂಗಡಿ ಅಂಗಡಿಗಳಿರ್ಬೋದು, ಬಟ್ಟೆ ಅಂಗಡಿಗಳು. ಬಟ್ ನಾವು ಕೊಡ್ತಾ ಇರೋ ಈ ಬಟ್ಟೆಗಳಿದೆಯಲ್ವಾ, ಈ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗೋದಂತೂ ಖಂಡಿತ. ಸೊ ಇದು ಏನು ಶಾಕ್ ಆಗೋ ವಿಷಯ ಅಂತಂದರೆ ನೋಡಿ, ಈ ಪೀಸ್ಗಳು ಏನಿದೆ, ಈ ಪ್ರಿಂಟೆಡ್ ಪೀಸ್ಗಳಿದೆಲ್ಲ ಸರ್ ಮೇಡಮ್, ಇದೆಲ್ಲ ನಿಮಗೆ ಜಸ್ಟ್ ತೌಸಂಡ್ ರುಪೀಸ್ಗೆ ಆರು ಪೀಸ್ಗಳು ಸಿಗ್ತಾ ಇದೆ.
ಓಕೆ
ಸೊ ಏನಕ್ಕೆ ಈ ಪ್ರಾಡಕ್ಟ್ ನೀವು ಸಾವಿರ ರೂಪಾಯಿಗೆ ಆರು ಪೀಸ್ ಕೊಡ್ತಾ ಇದ್ದೀರಾ, ಏನು ಕತೆ ಇದ್ರದ್ದು ಅಂತ ನೀವೇನಾದರೂ ಕೇಳೋದಾದರೆ ನೋಡಿ, ನಮ್ಮದು ಫ್ಯಾಬ್ರಿಕ್ ಬಂದ್ಬಿಟ್ಟು ಪ್ರಿಂಟೆಡ್ ಫ್ಯಾಬ್ರಿಕಲ್ಲಿ ನಿಮಗೆ ಪ್ರೀಮಿಯಂ ಪ್ರಾಡಕ್ಟಲ್ಲಿ ಸಿಗ್ತಾ ಇದೆ ನಿಮಗೆ. ಮತ್ತು ನೀವು ಸ್ಟಿಚಿಂಗ್ ಕ್ವಾಲಿಟಿ ಬಗ್ಗೆ ಕೇಳೋದಾದರೆ ಎವ್ರಿ ಪೀಸು ನಿಮಗೆ ಇಂಟರ್ಲಾಕ್ಡ್ ಸ್ಟಿಚಸ್ಸೇ ಬರುತ್ತೆ ನೋಡಿ, ನೀವೇ ನೋಡ್ಬೋದು ಇಲ್ಲಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ ಸಾವಿರ ರೂಪಾಯಿಗೆ ಬರೋಬ್ಬರಿ ಆರು ಪೀಸ್ ನಿಮಗೆ ಸಿಗ್ತಾ ಇದೆ ಸರ್.
ಸಾವಿರ ರೂಪಾಯಿಗೆ ಆರು.
ಸಾವಿರ ರೂಪಾಯಿಗೆ ಆರು. ಬೊಮ್ಮನಹಳ್ಳಿ ಸುತ್ತಮುತ್ತ ಈ ಥರ ಆಫರ್ಸ್ ನಿಮ್ಗೆ ಯಾರಾದರೂ ಕೊಡ್ತಾ ಇದ್ದಾರಾ ಕೇಳಿ. ಸೊ ಇದೊಂದು ಪೀಸ್ ಆಯಿತು ನೋಡಿ. ಕಲರ್ಸ್ ವೆರೈಟೀಸ್ ನೋಡಿ, ಒಂದು ಪಿಂಕ್ ಆದರೆ ಒಂದು ಪರ್ಪಲ್ಲು. ಸೊ ಅದಷ್ಟೇ ಅಲ್ಲ ಸ್ವಾಮಿ, ಇನ್ನೂ ಇದೆ ನೋಡಿ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಜಸ್ಟ್ ಸಾವಿರ ರೂಪಾಯಿ. ಎಷ್ಟು ಪೀಸ್ ಕೊಡ್ತಾ ಇದ್ದೀವಿ? ಆರು ಪೀಸ್ ಕೊಡ್ತಾ ಇದ್ದೀವಿ. ಸೊ ಇಷ್ಟು ಕಲರ್ ವೇರಿಯೇಷನ್ಸ್ ಅಲ್ಲಿ ನಿಮಗೆ ಇದೆಲ್ಲ ಸಿಗ್ತಾ ಇದೆ
ಟೋಟಲ್ ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ ಸರ್?
ಸರ್. ನೋಡಿ, ನೀವು ನಂಬಲ್ಲ, ಈ ಪ್ರಾಡಕ್ಟ್ ಅಲ್ಲಿ ನಾವು ಏನ್ ಕೊಡ್ತಾ ಇದೀವಿ, ಇದ್ರಲ್ಲಿ ಮಿನಿಮಮ್ ನಲ್ವತ್ತರಿಂದ ಐವತ್ತು ಕಲರ್ಸ್ ಕಾಂಬಿನೇಷನ್ ನಿಮಗೆ ಸಿಗುತ್ತೆ. ಬಟ್ ಇಲ್ಲಿ ವಿಡಿಯೋನಲ್ಲಿ ನಾವು ಒಂದು ಐದು ಕಲರ್ ನಿಮ್ಗೆ ತೋರಿಸ್ತಾ ಇದೀವಿ, ವಿಡಿಯೋ ಲೆಂತ್ ಆಗ್ಬಾರ್ದು ಅಂದ್ಬಿಟ್ಟು ಅಷ್ಟೇ.
ಓಕೆ,
ಓಕೆನಾ? ಸೊ ಇದೆಲ್ಲಾನು ನಾನು ಹೇಳ್ದಂಗೆ ನಿಮಗೆ ತೌಸಂಡ್ ರುಪೀಸ್ಗೆ ಸಿಕ್ಸ್ ಪೀಸಸ್ ಬರುತ್ತೆ ನಿಮಗೆ.
ಸಿಕ್ಸ್. ಹ್ಞೂ ಹ್ಞೂ
ಸೊ ಇದಷ್ಟೇ ಅಲ್ಲ, ಇನ್ನೂ ತೌಸಂಡ್ಗೆ ನಾಲ್ಕು, ತೌಸಂಡ್ಗೆ ಮೂರು ಅದೆಲ್ಲ ಪ್ರಾಡಕ್ಟ್ಸ್ ಎಲ್ಲ ನಿಮ್ಗೆ ಇನ್ನೂ ಪ್ರೀಮಿಯಂ ಪ್ರಾಡಕ್ಟ್ಸ್ ಬರುತ್ತೆ. ಬನ್ನಿ, ಅದೆಲ್ಲ ಹೆಂಗಿದೆ ಏನು ಕತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಇನ್ನೊಂದು ಥರದ್ದು ಪ್ರಾಡಕ್ಟ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನೋಡಿ, ನಿಮಗೆ ರಯಾನ್ ಪ್ರಿಂಟೆಡ್ ಫ್ಯಾಬ್ರಿಕ್ ಬರುತ್ತೆ ನಿಮಗೆ. ಇದು ಹೆವಿ ರಯಾನ್ ಪ್ರಾಡಕ್ಟ್ ಇದು.
ಓಕೆ. ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು ನಿಮಗೆ ವಿತ್ ಪ್ರಿಂಟ್ ಬರುತ್ತೆ. ಸೊ ನೀವು ನನಗೆ ಪ್ರಿಂಟ್ ಎಲ್ಲ ಕೇಳೋದಾದರೆ ಖಂಡಿತವಾಗ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ಪ್ರಿಂಟು, ನಿಮಗೆ ಪ್ರಿಂಟ್ ಹೋಗಲ್ಲ ಇದರಲ್ಲಿ. ಫಾರ್ ಎಕ್ಸಾಂಪಲ್ ಇದರಲ್ಲಿ ನೋಡಿ, ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಗೋಲ್ಡ್ ಕಲರ್ ಪ್ರಿಂಟ್ ಇದೆ. ಈ ಗೋಲ್ಡೇ ಇದರಲ್ಲಿ ಈ ಟಾಪಲ್ಲಿ ಹೈಲೈಟು. ಸೊ ನೀವು ಪ್ರಾಡಕ್ಟ್ ನೋಡ್ಬೋದು.
ಓಕೆ
ಈ ಗೋಲ್ಡು ಸರ್ ನೀವು ಪ್ರಿಂಟ್ ಎಲ್ಲ ಹೋಗ್ಬಿಡುತ್ತಾ, ಕಮ್ಮಿ ಕೊಡ್ತೀರಾ ಏನು ಕತೆ ಅಂತ ಕೇಳಿದಾಗ ಖಂಡಿತವಾಗ್ಲೂ ಇಲ್ಲ. ಈ ಪ್ರಿಂಟ್ಗಳು ಏನಿದೆ ಹಂಡ್ರೆಡ್ ಪರ್ಸೆಂಟ್ ಪ್ರಿಂಟ್ ಹೋಗೋ ಚಾನ್ಸಸ್ ಅಂತೂ ನಿಮಗೆ ಸಿಗಲ್ಲ ಇದರಲ್ಲಿ, ಓಕೆನಾ. ಸೊ ಇಲ್ಲಿ ನಿಮಗೆ ಯೂಸ್ವಲ್ ಆಗಿ ನೀವು ಟ್ರೆಂಡ್ಸು ಅಲ್ಲಿ ಇಲ್ಲಿ ಎಲ್ಲ ನೋಡಿದಾಗ ಈ ಥರ ನಿಮಗೆ ಸಿಗುತ್ತೆ. ನಿಮಗೆ ತೌಸಂಡ್ ರುಪೀಸ್ಗೆ one top, eight hundred rupees ಆ ಥರ ಪ್ರೈಸ್ ಇರುತ್ತೆ. ಸರ್ ನೋಡಿ, ನಾವಿಲ್ಲಿ ನಿಮಗೆ ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತಾ ಇದ್ದೀವಿ, ಓಕೆನಾ. ಸೊ ಇದು ನೋಡಿರ್ಬೋದು ನೀವು ಈ ಥರ ಡಿಸೈನಲ್ಲಿ ನಿಮಗೆ. ಸೊ ಫ್ಯಾಬ್ರಿಕ್ ಬಂದ್ಬಿಟ್ಟು ತುಂಬ ಲೈಟ್ ಫ್ಯಾಬ್ರಿಕ್ ಇದು, ಓಕೆನಾ.
ಓಕೆ.
ಯಾಕಂತಂದರೆ ನಾವು ಸೀಸನ್ಗೆ ತಕ್ಕಂಗು ನಾವು ಚೇಂಜ್ ಆಗಬೇಕಲ್ವ ಸರ್. ಬೇಡಿಕೆಗಳು ಕಸ್ಟಮರ್ಸ್ ಹೆಂಗಿರುತ್ತೆ ಅದು ಅವ್ರಿಗೆ ಸೀಸನ್ ತಕ್ಕಂಗಿರುತ್ತೆ. ಅದೇ ರೀತಿಯಲ್ಲಿ ನಾವು ಈಗ ಸಮ್ಮರ್ ಸೀಸನ್ ಅಂತ ಹೇಳ್ಬಿಟ್ಟು ಈ ಫ್ಯಾಬ್ರಿಕ್ ಎಲ್ಲ ನಿಮಗೆ ಲೈಟ್ ಫ್ಯಾಬ್ರಿಕ್ ಬರುತ್ತೆ ನಿಮಗೆ. ಸೊ ಅಕಾರ್ಡಿಂಗ್ ಟು ಸೀಸನ್ ನಿಮಗೆ ಸಿಗುತ್ತೆ ನೋಡಿ ಇದೆಲ್ಲ, ಓಕೆನಾ.
ಹ್ಞೂ ಹ್ಞೂ ಓಕೆ.
ಇದೊಂದೇ ಅಲ್ಲ ನೋಡಿ, ಇದರಲ್ಲಿ ಡಿಫ್ರೆಂಟ್ ಪ್ರಿಂಟ್ ಇದು, ಡಿಫ್ರೆಂಟ್ ಡಿಸೈನ್ ಒಟ್ಟಿಗೆ, ಓಕೆನಾ. ಸೊ ಲೈಟ್ ಕಲರ್ಸ್ ಬೇಕಾ ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಬೇಕಾ ಡಾರ್ಕ್ ಕಲರ್ಸ್ ಇದೆ, ಅಥವಾ ನಿಮಗೆ ಬ್ರೈಟ್ ಕಲರ್ಸ್ ಬೇಕಾ ಬ್ರೈಟ್ ಕಲರ್ಸ್ ಇದೆ ನೋಡಿ. ಈ ಥರ purple, brown, blue, white.
ಹ್ಞೂ ಹ್ಞೂ ಹ್ಞೂ
So ಇಶ್ ಇಷ್ಟು ವೆರೈಟೀಸಲ್ಲಿ ನಿಮಗೆ ಸೈ ವಿತ್ ಸೈಜಸ್ಸು ನಿಮಗೆ ಎಲ್ಲ ಸಿಗುತ್ತೆ, ಅವೈಲಬಲ್ ಇದೆ.
ಸೊ ಎಲ್ಲ ಸೈಜಸ್ ಅವೈಲೇಬಲ್ ಇದೆ.
ಎಸ್ ಇಂದ ನಿಮಗೆ ತ್ರಿಬಲ್ ಎಕ್ಸ್ ಎಲ್ ವರೆಗೂ ಎಲ್ಲ ಸೈಜಸ್ಸು ಅವೈಲಬಲ್ ಇರುತ್ತೆ ಇಲ್ಲಿ, ಓಕೆನಾ.
ಓಕೆ.
ಸೊ ಇದು ಡಿಫ್ರೆಂಟ್ ನಿಮಗೆ ಪ್ರಿಂಟ್ ಬರುತ್ತೆ ಇದರಲ್ಲಿ ನಿಮಗೆ ನೋಡಿ. ಸೊ ಇಷ್ಟು ವೆರೈಟೀಸು ನಿಮಗೆ ಸಿಗುತ್ತೆ ಸರ್. ಸೊ ಈಗ ನಾನು ಇಷ್ಟು ತೋರಿಸ್ತಾ ಇದ್ದೀನಲ್ಲ ಈ ಪ್ರಾಡಕ್ಟು ನಿಮಗೆ, ಇದ್ರದ್ದು ಪ್ರೈಸ್ ಏನಾದರೂ ಕೇಳಿದ್ರೆ ನೀವು ಸರ್ ನೀವು ನಿಜ ಹೇಳ್ತಾ ಇದ್ದೀರಾ ಸುಳ್ಳು ಹೇಳ್ತಿದ್ದೀರಾ ಅಂತ ನೀವೇ ನಂಗೆ ಮತ್ತೆ ಕೇಳ್ತೀರಾ. ಸೊ ಇದಿಷ್ಟು ಪ್ರಾಡಕ್ಟು ನಿಮಗೆ ಐದು ಪೀಸ್ದು ನಿಮಗೆ ಕೇವಲ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ.
ಸೊ ಸಾವಿರ ರೂಪಾಯಿಗೆ ಐದು ಇದು ಕಂಪ್ಲೀಟ್ ಕಲೆಕ್ಷನ್ ತೋರಿಸಿರೋದು.
ಸಾವಿರ ರೂಪಾಯಿಗೆ ಇದಿಷ್ಟು ನಾನು ಏನು ತೋರಿಸಿದೆ ನಿಮಗೆ ಐದು ಪೀಸ್ಗಳು ನಾವು ಕೊಡ್ತಾ ಇದೀವಿ ಕೇವಲ ಸಾವಿರ ರೂಪಾಯಿ, thousand rupees only, ಓಕೆನಾ.
Okay okay.
ಸರ್ ಇವಾಗ ಡೈಲಿ ವೇರ್ ಮತ್ತು ನಿಮಗೆ ಒಂದು ಸ್ವಲ್ಪ ಪ್ರೀಮಿಯಮ್ ಅಂದರೆ ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿನ ಇವಾಗ ಜಸ್ವರ್ ನಿಮ್ಗೆ ತೋರಿಸಿದ್ರು. ಇವಾಗ ನಾನೇನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ಜಯಶ್ರೀ ಮತ್ತು ನನಸು ಬ್ರ್ಯಾಂಡ್ ಪ್ರೀಮಿಯಂ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತಂದರೆ ಕಾಟನ್ ಬೇಕಾದವ್ರಿಗೆ ಕಾಟನ್ ತಗೋಬೋದು, ಸಿಲ್ಕ್ ಬೇಕಾದವ್ರು ಸಿಲ್ಕ್ ತಗೋಬೋದು.
ಹ್ಞೂ ಹ್ಞೂ
ನೋಡಿ ಸರ್, ಇದು ಬಂದು pure cotton.
Pure cotton. Okay.
ಹಾಂ ನೋಡಿ ಸರ್, ಇದನ್ನು ನಾನು ಪ ಫುಲ್ಲು ರಬ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಫುಲ್ಲು ನೇಲ್ಸಲ್ಲಿ ಫುಲ್ ರಬ್ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಸಹ ಪ್ರಿಂಟ್ ಹೋಗ್ತಾ ಇಲ್ಲ, ಆ ಥರ ಕ್ವಾಲಿಟಿ ಇರುತ್ತೆ.
ಪ್ರಿಂಟ್ ಹೋಗಲ್ಲ. ಹ್ಞೂ ಹ್ಞೂ ಹ್ಞೂ
ಇದು ಬಂದು ಪ್ರೈಸ್ ಬಂದು ಸಾವಿರ ರೂಪಾಯಿಗೆ ನಾಲ್ಕು ಸರ್. ಇದು ತೌಸಂಡ್ ರುಪೀಸ್ಗೆ ಫೋರ್ ಇದು ಸರ್.
ಸಾವಿರ ರೂಪಾಯಿಗೆ ನಾಲ್ಕು. ಹ್ಞೂ ಹ್ಞೂ
ಕ್ವಾಲಿಟಿ ಯಾವ ಥರ ಅಂತಂದರೆ ಸೇಮ್ ಇವಾಗ ನೋಡಿ ಸರ್, ಇದು ಲೈಟ್ ವೇಟ್ ಕಾಟನ್, ಇದು ಕಾಟನ್ ಸಹ ಇದೆ, ರಿಯಾನು ಸಹ ಇದೆ.
ಹ್ಞೂ ಹ್ಞೂ
ಬೀಬಾದಲ್ಲಿ ನೀವು ನೋಡ್ಬೋದು ಈ ಪ್ರಿಂಟ್ಸ್ ಎಲ್ಲ.
ಬೀಬಾದಲ್ಲಿ. ಹ್ಞೂ ಹ್ಞೂ
ಬೀಬಾದಲ್ಲಿ ಆಲ್ಮೋಸ್ಟ್ ಬಿಟ್ಟರೆ ಇನ್ನು ರಿಲಯನ್ಸಲ್ಲಿ ನೋಡ್ಬೋದು. ಅದೆರಡು ಜಾಗದಲ್ಲಿ ಬಿಟ್ಟರೆ ನೀವು ಈ ಪ್ರಿಂಟ್ಸ್ ಎಲ್ಲ ಬೇರೆ ಕಡೆ ನೋಡೋಕ್ಕಾಗಲ್ಲ. ಇದು ಬಂದು ಏನಪ್ಪ ಅಂತಂದರೆ ಈ ಒಂದು ಅಂಗಡಿಲಿ ಆನ್ಲೈನ್ ಫೆಸಿಲಿಟೀಸ್ ಇದೆ, ಕೊರಿಯರ್ ಸಹ ಇದೆ ಸರ್.
ಹ್ಞೂ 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 ಓಕೆ.
ಅದಕ್ಕೆ ಸೆವೆಂಟಿ ರುಪೀಸ್ ಚಾರ್ಜ್ ಮಾಡ್ತೀವಿ ಆಲ್ ಓವರ್ ಕರ್ನಾಟಕ.
ಹ್ಞೂ
ಸರ್ ಇದು ಸಾವಿರ ರೂಪಾಯಿ ನಾಲ್ಕು S M L X L double X L ಸಿಗುತ್ತೆ ಸರ್. ಇದರಲ್ಲಿ ಯಾವುದೇ ರೀತಿ ಇದ್ರ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಜೀರೋ ಕಂಪ್ಲೇಂಟ್ಸ್ ಇದೆ ಸರ್ ಇವತ್ತಿನವರೆಗೂ.
ಓಕೆ.
ಎಲ್ಲರ ಕ್ರಿಯೇಷನ್ ಏನಾದ್ರು ಸ್ಟ್ಯಾಂಡ್ ಆಗಿದೆ ಅಂತಂದ್ರೆ ಅದಕ್ಕೆ ಒಂದು ಕಾರಣ ಏನು ಅಂತಂದ್ರೆ ಈ ಬ್ರ್ಯಾಂಡ್. ಇಲ್ಲಿ ನೋಡಿ ಸರ್, ಈ ಬಟ್ಟೆ ನೋಡಿ ಸರ್, ಇದು ಬಂದು ನಿಮಗೆ ಬೇರೆ ಕಡೆ ಎಲ್ಲ ತಗೊಂಡ್ರೆ ಈ ಏನು ಥ್ರೆಡ್ ವರ್ಕ್ ಏನಿದೆ ಪ್ರಿಂಟಿಂಗ್ ಇರುತ್ತೆ, ಬಟ್ ಇದರಲ್ಲಿ ಯಾವುದೇ ರೀತಿ ಪ್ರಿಂಟಿಂಗ್ ಇಲ್ಲ, ಫ್ಯಾಬ್ರಿಕಲ್ಲೇ ಬಂದಿರೋಂಥ ಲೈನ್ ಅದು.
ಹ್ಞೂ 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 ಓಕೆ ಓಕೆ
ಹಂಗಾಗಿ ಲೈಫ್ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಸರ್ ಪ್ರಿಂಟ್ಸು.
ಓಕೆ
ಅಂದರೆ ಇವಾಗ ಏನು ಟ್ರೆಂಡಿಂಗಲ್ಲಿ ಏನು ಮಾಡ್ತಾ ಇದ್ದಾರೆ, ಬೀಬಾ, ಡಬ್ಲ್ಯೂ ಮತ್ತು ಆವಾಸ ಈ ಥರ ಯಾರ್ಯಾರು ಇದ್ದಾರೆ ಆಲ್ಮೋಸ್ಟ್ ಅದೇ ಒಂದು ಮೆಟೀರಿಯಲ್ನ ನಾವು ಸಹ ಯೂಸ್ ಮಾಡಿ ರೆಡಿ ಮಾಡಿದ್ವಿ.
ಹ್ಞೂ ಹ್ಞೂ forty one.
ಫಾರ್ಟಿ ಒನ್ ಲೆಂತ್ ಬರುತ್ತೆ ಸರ್ ಇದು, Forty one length.
So colours same ಐವತ್ತು ಅರವತ್ತು print
ಹೌದು ಸರ್, ಖಂಡಿತ ಅಂತಂದ್ರು ಕಮ್ಮಿ ಕಮ್ಮಿ ಅಂದರೂ ಫಾರ್ಟಿ ಕಲರ್ಸ್ ಕೊಡ್ತೀವಿ ಸರ್ ಇದ್ರ Forty colours.
ಫಾರ್ಟಿ ಮಿನಿಮಮ್. Okay.
ಇನ್ನು ದೂರದಿಂದ ನೋಡ್ತಾ ಇರೋಂಥ ವೀಕ್ಷಕರು ಏ ಯಾವ ಥರ ಸೈಜ್ ತೊಗೋಬೇಕು ಅಂತ ಇದ್ರೆ ನೀವು ಆವಾಸದಲ್ಲಿ ಯಾವ ಥರ ಸೈಜ್ ತೊಗೋತೀರಾ ಅದೇ ಸೈಜ್ನ ನೀವು ಜಸ್ಟ್ ಆರ್ಡರ್ ಮಾಡಿದ್ರೆ ಆಯಿತು, ಅದೇ ಸೈಜು ಅದೇ ಥರ ಸೇಮ್ ಇರುತ್ತೆ ಮೆಟೀರಿಯಲ್ಲು, ನೀವು ಬೈ ಮಾಡಿ ನೋಡ್ಬೋದು ಸರ್ ಇದು.
ಹ್ಞೂ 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 ಓಕೆ.
ಸೊ ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಬಂದ್ಬಿಟ್ಟು ಒಂದು ರಿಚ್ ಮಟೀರಿಯಲ್ ಪ್ರಾಡಕ್ಟ್ ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಅಂಬ್ರೆಲಾ ಕಟ್ಟು ಸರ್, ಓಕೆನಾ? ಸೊ ಇದು ಬಂದ್ಬಿಟ್ಟು ನಾನು ನಿಮಗೆ ಬರೋಬ್ಬರಿ ಸಾವಿರ ರೂಪಾಯಿಗೆ ಮೂರು ಪೀಸ್ ಕೊಡ್ತಾ ಇದ್ದೀವಿ, ಓಕೆನಾ?
ಸಾವಿರ ರೂಪಾಯಿಗೆ ಮೂರು.
ಎಲ್ಲೂ ನಿಮಗೆ ಐನೂರು ರೂಪಾಯಿ ಕಮ್ಮಿ ಅಂಬ್ರೆಲಾ ಟಾಪ್ಸ್ ಅಂತೂ ನಿಮಗೆ ಕೊಡ್ತಾ ಇಲ್ಲ ಈಗ. ಅಂಥದ್ರಲ್ಲಿ ನಾವು ನಿಮಗೆ ತೌಸಂಡ್ ರುಪೀಸ್ಗೆ ಮೂರು ಟಾಪ್ ಅಂಬ್ರೆಲಾ ಟಾಪು ನೀವು ಕೊಡ್ತಾ ಇದೀವಿ. ಅಥವಾ ನಿಮಗೆ ಸಿಂಗಲ್ ಟಾಪ್ ಬೇಕು ಅಂತ ಅನ್ನೋದಾದ್ರೂ ಜಸ್ಟ್ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಒನ್ ಟಾಪ್, ಓಕೆನಾ?
ಓಕೆ.
ಸೊ ಇದು ಬಂದ್ಬಿಟ್ಟು ನೀವು ಫ್ಯಾಬ್ರಿಕ್ ನೋಡ್ಬೋದು. ನಿಮಗೆ ಇದ್ರಲ್ಲಿ ಬಂದ್ಬಿಟ್ಟು ನೋಡಿ ಗೋಲ್ಡನ್ ಬಕೆಟ್ ಎಂಬ್ರಾಯ್ ಎಂಬ್ರಾಯ್ಡ್ರಿ ಇದು, ಹಾ ಬಕೆಟ್ ಎಂಬ್ರಾಯ್ಡ್ರಿ ಬರುತ್ತೆ ಇದು ಬಂದ್ಬಿಟ್ಟು.
ಎಂಬ್ರಾಯ್ಡ್ರಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ನಾವು ತೌಸಂಡ್ ರುಪೀಸ್ಗೆ ಮೂರು ಕೊಡ್ತಾ ಇದೀವಿ ಅಂದ್ಬಿಟ್ಟು ನಿಮಗೆ ಲೆಂತಲ್ಲಿ ಏನಾದರೂ ನಾವು ಮೋಸ ಮಾಡ್ತಾ ಇದೀವ? ಖಂಡಿತವಾಗ್ಲೂ ಇಲ್ಲ. ಇದು ನಿಮಗೆ ಎಕ್ಸಾಕ್ಟ್ಲಿ ಫಾರ್ಟಿ ಫೋರ್ ಲೆಂತ್ ಬರುತ್ತೆ ಇದು ನಿಮಗೆ Forty four ಸ್ಟ್ಯಾಂಡರ್ಡ್ ಲೆಂತ್ ಬರುತ್ತೆ ಇದು ನಿಮಗೆ ಅಂಬ್ರೆಲಾ ಕಟ್ಟಲ್ಲಿ.
forty four length. ಹ್ಞೂ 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 ಓಕೆ
ಇದೆಷ್ಟು ಸಾವಿರ ರೂಪಾಯಿಗೆ ಮೂರು ಪೀಸು ನಿಮಗೆ ನಾವು ಕೊಡ್ತಾ ಇದೀವಿ. ಕಲರ್ ವೇರಿಯನ್ಸ್ ವೇರಿಯೇಷನ್ಸ್ ಕೂಡ ನೋಡ್ಬೋದು, ವಿತ್ ಎಂಬ್ರಾಯ್ಡ್ರಿ ನೋಡ್ಬೋದು ನೀವು. ಸೊ ಇದೆಲ್ಲ ರಿಚ್ ಎಂಬ್ರಾಯ್ಡ್ರಿ ಬರುತ್ತೆ ನಿಮಗೆ, ಓಕೆನಾ? ಹಾಗೆ ಕಲರ್ಸ್ ಕೂಡ ಅಷ್ಟೇ, ಸುಮಾರು ಕಲರ್ಸ್ ಇದರಲ್ಲಿ ಸಿಗುತ್ತೆ ನಿಮಗೆ. ನಿಮ್ಗೆ ಯಾವ ಕಲರ್ ಬೇಕು ಹತ್ತು ಕಲರ್ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಸೊ ನಿಮಗೆ ಯಾವ ಕಲರ್ ನಿಮ್ಗೆ ಇಷ್ಟ ಅದನ್ನ ನೋಡಿ ನೀವು ಸೆಲೆಕ್ಟ್ ಮಾಡಿ ತಗೋಬಹುದು.
ಓಕೆ.
ಸಾವಿರ ರೂಪಾಯಿಗೆ ಮೂರು ಪೀಸ್ ಸರ್ ಇದು.
ಹ್ಞೂ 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 ಓಕೆ.
ಸರ್ ಇವಾಗ ಯುಗಾದಿ ಹಬ್ಬ ಬಂದ್ಬಿಟ್ಟಿದೆ ಸರ್, ಇನ್ನೊಂದು ಫೈವ್ ಟು ಸಿಕ್ಸ್ ಡೇಸಲ್ಲಿ ಯುಗಾದಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಏನಾದ್ರು ಬೊಮ್ಮನಹಳ್ಳಿ ಜನತೆಗೆ ಒಂದು ಸ್ಪೆಷಲ್ ಐಟಮ್ ಕೊಡಬೇಕಲ್ಲ ಸರ್, ಅದಕ್ಕೋಸ್ಕರ ಒಂದು ಸೂಪರ್ ಆಗಿರೋಂಥ ಮೆಟೀರಿಯಲ್ ತಂದಿದ್ದೀನಿ. ಏನು ಅಂತಂದರೆ ಸಿಲ್ಕ್ ಅಂಬ್ರಲ್ಲ. ಇದು ಪ್ರೈಸ್ ಬಂದು ಸರ್ ನೀವು ಈ ಸಿಲ್ಕ್ ಅಂಬ್ರಲ್ಲ ಕಸ್ಟಮರ್ಗೆ ತೋರಿಸಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಹ್ಞೂ ಹ್ಞೂ
ಬಟ್ ನಾವು ಪ್ರೊವೈಡ್ ಮಾಡ್ತಾ ಇರೋದು ಬೊಮ್ಮನಹಳ್ಳಿ ಕಸ್ಟಮರ್ಸ್ಗೆ ಅಂತ ಅಂದ್ಬಿಟ್ಟೆ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ. ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ ನಮ್ಮ ಹತ್ರ ಏನಾದ್ರು ಟಾಪ್ ಏನಾದ್ರು ಈ ಒಂದು ಸಿಲ್ಕ್ ಅಂಬ್ರಲ್ಲ ತೊಗೊಂಡ್ರೆ ಕೇರಳ ಶೈಲಿಯಲ್ಲಿ ನಾವು ಕಟ್ ಮಾಡಿದ್ದೀವಿ. ಅಂದರೆ ಸ್ಟ್ರಕ್ಚರ್ ಗರ್ಲ್ಸ್ಗೆ ಯಾವ ಥರ ಬೇಕೋ ಆ ಥರ ಕುತ್ಕೊಳ್ಳುತ್ತೆ, ಮತ್ತೆ ಟೈಲರ್ ಹತ್ರ ಹೋಗೋ ಅವಶ್ಯಕತೆ ಇರಲ್ಲ ಸರ್.
ಓಕೆ.
ಆಮೇಲೆ ಇದರಲ್ಲಿ ಇನ್ನೊಂದು ಏನು ಸ್ಪೆಷಲ್ ಅಂತಂದರೆ ಈ ಸಿಲ್ಕಲ್ಲಿ ಇರೋಂಥ ಪ್ರಿಂಟ್, ಈ ಪ್ರಿಂಟ್ ಏನಿದೆ ನಿಮ್ಗೊಂದು ಡೌಟ್ ಬರ್ಬೋದು, ಏನಪ್ಪ ಇದು ವೈಟ್ ಮೇಲೆ ಈ ಬ್ರೌನ್ ಪ್ರಿಂಟ್ ಇದೆ ಅಂತ. ಈ ಪ್ರಿಂಟ್ ಯಾವುದೇ ಕಾರಣಕ್ಕೂ ವೈಟ್ ಮೇಲೆ ಟಚ್ ಆಗಲ್ಲ ಸರ್.
ಓಕೆ.
ಅಷ್ಟು ಕೇರ್ಫುಲ್ಲಾಗಿ ಮೆಟೀರಿಯಲ್ ರೆಡಿ ಮಾಡಿರ್ತೀವಿ, ಅಷ್ಟು ಚೆನ್ನಾಗಿ ಮಾಡಿರ್ತೀವಿ ಸರ್.
ಹ್ಞೂ ಹ್ಞೂ
ಇವಾಗ ತುಂಬ ಟ್ರೆಂಡಲ್ಲಿ ಇದೆ ನೋಡಿ ಸರ್, ಈ ಪ್ರಿಂಟ್ಸ್ ಎಲ್ಲ ಏನಿದೆ ಇವಾಗ ತುಂಬ fast moving trends.
ಹ್ಞೂ ಹ್ಞೂ Okay
Almost official ಏನಾದ್ರು ಲೈಕ್ ಮಾಡ್ತಾರೆ ಅಂತಂದ್ರೆ ಈ ಥರ ಪ್ರಿಂಟ್ಸೇ ಲೈಕ್ ಮಾಡ್ತಾರೆ. ಅಷ್ಟು ಪ್ರಿಂಟ್ ಪ್ರಿಂಟ್ಗಳನ್ನ ನಾವು ಸೋರ್ಸ್ ಮಾಡಿ ಅದನ್ನ ನಾವು ಬಟ್ಟೆ ಮೇಲೆ ಪ್ರಿಂಟ್ ಮಾಡ್ತಾ ಇದ್ದೀವಿ. ಆಮೇಲೆ ಸರ್ ಇಲ್ಲಿ ನೋಡಿ ಸರ್, ಕ್ವಾಲಿಟೀಸ್ ಅಷ್ಟೇ, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ನಾವು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಗೇರನ್ಸ್ ಇದು ಅಗ್ಲ ಮಾಡಿಲ್ಲ, ಅಂಬ್ರಲ್ಲ ತುಂಬ ಫ್ರೀಯಾಗಿ, ಅಂದರೆ ಅವರು ನಡಿಲಿಕ್ಕೆ ಯಾವ ಥರ ಅನುಕೂಲ ಬೇಕೋ ಅದೇ ಥರ ಎಲ್ಲ ಥರನೂ ಮಾಡಿದೀವಿ ಸರ್.
ಓಕೆ. ಹ್ಞೂ ಹ್ಞೂ
ಇನ್ನು ಇನ್ನೊಂದು ನೋಡಿ ಸರ್, ಕಾಲರ್ ನೆಕ್ಕಲ್ಲೂ ಇದೆ ಸರ್.
ಕಾಲರ್ನ ಕೂಡ ಇದೆ ಅದರಲ್ಲಿ.
ಕಾಲರ್ ನೆಕ್ಕಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕಾಲರ್ ನೆಕ್ಕಲ್ಲಿ ನೋಡಿ ಸರ್, ಕಾಲರ್ ನೆಕ್ಗೆ ಈ ಪ್ರಿಂಟ್ ಮಾಡ್ಸೋಕ್ಕೆ ತುಂಬ ದುಡ್ಡು ಖರ್ಚಾಗುತ್ತೆ.
ಓಕೆ.
ಕಮ್ಮಿ ಅಂದ್ರೆ ನಾವು ಐನೂರು ರೂಪಾಯಿ ಕೊಡ್ತಾ ಇದೀವಿ, ಈ ಪ್ರಿಂಟ್ಗೆ ಇನ್ನೂರು ರೂಪಾಯಿ ಕೊಡಬೇಕು. ಬಟ್ ಹಂಗಂತ ನಾವು ಕಾಲರ್ ನೆಕ್ ಮಾಡಿಬಿಟ್ಟಿದ್ದೀವಿ, ಪ್ರಿಂಟ್ ಮಾಡಿಬಿಟ್ಟಿದ್ದೀವಿ ಅಂತ ನಾವು ಕಸ್ಟಮರ್ ಹತ್ರ ಏನು ಎಕ್ಸ್ಟ್ರಾ ಕೇಳಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಮ್ಮ ಕಸ್ಟಮರ್ ಭಾಳ ಇಂಪಾರ್ಟೆಂಟು. ಅದಕ್ಕೋಸ್ಕರ ಏನು ಮಾಡಿದ್ದೀವಿ ಅಂತಂದರೆ, ಏನೇ ನಮ್ಮದು ಕಾಸ್ಟ್ ಇದ್ರ ಮೇಲೆ ಏನೇ ಬಂದರೂ ನಾವು ಕಸ್ಟಮರ್ಗೆ ಲೋಡ್ ಕೊಡಬಾರ್ದು, ಯುಗಾದಿ ಹಬ್ಬ ಜೋರ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಪ್ರಿಂಟ್ ನೋಡಿ ಸರ್, ಈ ಪ್ರಿಂಟ್ ಸಹ ಅಷ್ಟೇ ಸರ್. ಕಸ್ಟಮರ್ ಯಾರು ಡೌಟ್ ಇದ್ದರೆ ಬಂದ್ಬಿಟ್ಟು ರಬ್ ಮಾಡಿ ನೋಡಿ ತಗೊಳ್ಳಿ ಸರ್.
ಓಕೆ, ಅಷ್ಟು ಗ್ಯಾರಂಟಿ.
ಅಷ್ಟು ಕ್ವಾಲಿಟಿ, ಅಷ್ಟು ಮೆಟೀರಿಯಲ್ಲು.
ಹ್ಞೂ ಹ್ಞೂ
ಯಾಕೆಂದ್ರೆ ಇದೇ ನಾವೇನು ಹೊಸ್ದಾಗಿ ಮಾಡ್ತಾ ಇಲ್ಲ, ಒಂದು ವರ್ಷದಿಂದ ಇದೇ ಸಿಲ್ಕ್ ಹಾಕಿ ಇದರಲ್ಲಿ design design variety lot of variety ಕೊಟ್ಬಿಟ್ಟಿದ್ದೀವಿ. ಇದನ್ನು ಆಲ್ಮೋಸ್ಟ್ ನಮ್ಮ ಕಸ್ಟಮರ್ ಸುಮಾರು ಜನ ತೊಗೊಂಡಿದ್ದಾರೆ. ಹಂಗಾಗಿ ಅವರು ವ್ಯೂಸಲ್ಲಿ ನೋಡ್ಬೋದು. ವ್ಯೂಸಲ್ಲಿ ನಮ್ಮದು ಸುಮಾರು ವೀಡಿಯೋಗಳಲ್ಲಿ, ಎಲ್ ಆರ್ ಕ್ರಿಯೇಷನ್ ವೀಡಿಯೋದಲ್ಲಿ ಸುಮಾರು ಜನ ಬರ್ದಿದ್ದಾರೆ ಇದ್ರ ಬಗ್ಗೆ, ಒಳ್ಳೆ ರಿವ್ಯೂ ಇದೆ. ಖಂಡಿತ ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ಈ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದ್ರ ಬಗ್ಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ ಬೊಮ್ಮನಹಳ್ಳಿ ಒಳಗಡೆ. ಸರ್ ಇವಾಗ ಏನು ತೋರಿಸ್ತಾ ಇದೀವಿ ಅಂತಂದರೆ ಕಾರ್ಡ್ ಸೆಟ್ ಸರ್. ಇವಾಗ ಟೋಟಲ್ ಇಲ್ಲಿವರೆಗೆ ಎಲ್ ಆರ್ ಕ್ರಿಯೇಷನಲ್ಲಿ ಏನು ನೋಡಿದ್ರೆ ಕಾರ್ಡ್ ಸೆಟ್ಟು, ಇದು ಇವಾಗ ಲೇಟೆಸ್ಟ್ ಕಾರ್ಡ್ ಸೆಟ್. ಅಂದರೆ ಇದು ಇವಾಗ ಸಿಕ್ಕೋದು ಬರೀ ಬೊಮ್ಮನಹಳ್ಳಿಲಿ ಮಾತ್ರ. ರೀಸನ್ ಏನಕ್ಕೆ ಅಂತಂದರೆ ಇದು ಸ್ವಲ್ಪ ಮಾತ್ರ ಮಾಡಿದ್ವಿ ಬೊಮ್ಮನಹಳ್ಳಿಗೆ ಅಂತಾನೆ ಸರ್.
ಓಕೆ,
ಇಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದೀವಿ. ಬಟನ್ಸ್ ನೋಡಿ ಸರ್, ಯಾವ ಥರ ಬಟನ್ಸ್ ಹಾಕಿದ್ದೀವಿ ಅಂತ.
ಸೂಪರ್ ಆಗಿದೆ ಬಟನ್ಸ್. ಹ್ಞೂ
ಸರ್ ನಿಮಗೆ ಒಂದು ಡೌಟ್ ಬರ್ಬೋದು, ಇದು ಕಾಟನ್ ರಿಯಾನ್ ಅಂತ. ಸರ್ ಹಂಡ್ರೆಡ್ ಪರ್ಸೆಂಟ್ ರಿಯಾನು, ಆ ಥರ ಮೆಟೀರಿಯಲ್ ಇದೆ. ಮತ್ತು ಕಸ್ಟಮರ್ ಫೀಲ್ ಗೊತ್ತಾಗುತ್ತೆ ಸರ್, ಥ್ರೆಡ್ ಗೊತ್ತಾಗುತ್ತೆ. ಥ್ರೆಡ್ ಆರಾಮಲ್ಲಿ ಏನಾದ್ರು ಕರೆಕ್ಟಾಗಿ ಕುತ್ಕೊಂಡ್ರೆ ಎಣಿಸ್ಬೋದು ಸರ್ ಯಾವ ಥರ ಥ್ರೆಡ್ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕ್ಲೀನಾಗಿ ಅಷ್ಟು ಒಳ್ಳೆ ಮೆಟೀರಿಯಲ್ ಹಾಕಿದ್ದೀವಿ. ಆಮೇಲೆ ಏನಾದ್ರು ಕಸ್ಟಮರ್ ಏನಾದ್ರು ವೇರ್ ಮಾಡಿದ್ರು ಅಂದರೆ ಅಷ್ಟು ಲೈಟ್ ವೇಟ್ ಇರುತ್ತೆ. ಅನ್ಸ್ಬೇಕು ಅವ್ರಿಗೆ, ಈ ಬಿಸಿಲಲ್ಲಿ ಏನಪ್ಪ ಇಷ್ಟೊಂದು ಬಿಸಿಲಲ್ಲಿ ಈ ಥರ ಬಟ್ಟೆ ರೆಡಿ ಮಾಡಿದ್ದಾರೆ ಇವರು, ಯಾವ ಥರ ಥಿಂಕ್ ಮಾಡ್ತಾ ಇದ್ದಾರೆ, ಅಷ್ಟು ತುಂಬ ಯೋಚನೆ ಮಾಡಿ ಅಷ್ಟು ಒಳ್ಳೆ ಮೆಟೀರಿಯಲ್ ಹಾಕಿ ತುಂಬ ಲೈಟ್ ವೇಟ್, ಭಾರ ಬರಲ್ಲ ಸರ್. ಬಟ್ಟೆನೂ ಅಷ್ಟೇ, ಅಂದರೆ ಹಾಕೊಂಡಿರೋರ್ಗೆ ಫೀಲೇ ಚೇಂಜು. ಇವಾಗ ಬೇರೆ ಕಡೆ ಎಲ್ಲರೂ ತೊಗೊಂಡಿರಲಿ, ಒಂದ್ಸರಿ ಬೊಮ್ಮನಹಳ್ಳಿ ಎಲ್ ಆರ್ ಕ್ರಿಯೇಷನಲ್ಲಿ ಬಂದು ಈ ಒಂದು ಬಟ್ಟೆ ತೊಗೊಂಡೋಗ್ಲಿ ಸರ್ ಕಾರ್ಡ್ ಸೆಟ್ಟು.
ಓಕೆ,
ಆಮೇಲೆ ಅವರು ಕಾಮೆಂಟಲ್ಲಿ ಬರೀಲಿ ಯಾವ ಥರ ಇತ್ತು ಬಟ್ಟೆ ಅಂತ ಅಂದ್ಬಿಟ್ಟು ಸರ್.
ಫೀಡ್ಬ್ಯಾಕು. ಹ್ಞೂ
ಹೌದು. ಆಮೇಲೆ ತುಂಬ ಜಿಗಿ ಜಿಗಿ ಎಲ್ಲ ವರ್ಕ್ ಎಲ್ಲ ಇದರಲ್ಲೆಲ್ಲ ಮಾಡಿಲ್ಲ ಸರ್. ಆಫೀಸ್ ವೇರು ಮತ್ತು ಡೀಸೆಂಟ್ ವೇರು, ಅಫಿಷಿಯಲಿ ಕಲರ್ಸ್ ಮಾಡ್ಸಿದ್ದೀವಿ ನೋಡಿ ಸರ್. ಇಲ್ಲಿ ಯಾವ ಥರ ಇದೆ ಅಂತ
ಹ್ಞೂ ಹ್ಞೂ
ಕಲರ್ ಎಲ್ಲ ಲೈಟ್ ಕಲರ್ ಮಾಡಿದ್ದೀವಿ.
ಚೆನ್ನಾಗಿದೆ.
ನೋಡಿ ಸರ್, ಇಷ್ಟು ಕಲರ್ಸ್ ಬರುತ್ತೆ. ಕಲರ್ಸ್ ಅಂತೂ ಕಸ್ಟಮರ್ಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಂತೂ ಯಾರು ಲೈಟ್ ಕಲರ್ಸ್ನ ಯಾರು ತುಂಬ ಹುಡುಕ್ತಾ ಇದ್ರೆ ಒಂದ್ಸರಿ ನಮ್ಮ ಎಲ್ ಆರ್ ಕ್ರಿಯೇಷನ್ ಬೊಮ್ಮನಹಳ್ಳಿ ಒಳಗಡೆ ಬನ್ನಿ, ಈ ಒಂದು ಔಟ್ಲೆಟ್ ನೋಡಿ. ತುಂಬ ನಿಮಗೆ ಡಾರ್ಕ್ ಬೇಕು ಅಂದರೆ ಡಾರ್ಕು, ಲೈಟ್ ಬೇಕು ಅಂದರೆ ಲೈಟ್ ಸಿಗುತ್ತೆ ಸರ್. ಇದ್ರ ಪ್ರೈಸ್ ಏನಪ್ಪ ಅಂತ ನಿಮಗೆಲ್ಲ ಕುತೂಹಲ ಆಗ್ತಾ ಇರ್ಬೋದು. ಬರೀ ಐನೂರು ರೂಪಾಯಿಗೆ ಈ ಒಂದು ಮೆಟೀರಿಯಲ್ ಕೊಡ್ತಾ ಇದೀವಿ sir.
Only five hundred.
Only five hundred, ninety nine percent full genuine product. ಇದೊಂದು ಸ್ಪೆಷಲ್ ವರ್ಕು ಅಂದರೆ ಬೊಮ್ಮನಹಳ್ಳಿಲಿ ಟ್ರೈ ಮಾಡಿದ್ದು ಒಂದೇ, ಯಾವ ಥರ ಈ ಥರ ಏನಾದ್ರು ಮಾಡಿದ್ರೆ ಇನ್ನೂ ಯಾವ ಥರ ಕಸ್ಟಮರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇಲ್ಲಿ ಬಂದು ಪ್ರೀಮಿಯಂ ಕಸ್ಟಮರ್ ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗೋ ಥರ ಲೈಟ್ ಕಲರಲ್ಲಿ ಇಲ್ಲಿ ರೆಡಿ ಮಾಡಿದ್ದೀವಿ ಸರ್ ಇಲ್ಲಿ.
Okay, nice.
So ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ಪ್ರೀಮಿಯಂ ಸಿಲ್ಕ್ ಫ್ಯಾಬ್ರಿಕ್ಕು. ಇದು ಬಂದ್ಬಿಟ್ಟು ನಿಮಗೆ ಟೂ ಪೀಸ್ ಬರುತ್ತೆ. ಸೊ ನೀವು ಫ್ಯಾಬ್ರಿಕ್ ನೋಡ್ಬೋದು, ವಿತ್ ನಿಮಗೆ ಪ್ಯಾಂಟ್ ಬರುತ್ತೆ ನಿಮಗೆ.
Two piece set. Okay okay.
So ಇದು ಬಂದ್ಬಿಟ್ಟು ನೋಡಿ, ಸಿಲ್ಕ್ ಮೇಲೆ ನಿಮಗೆ ಥ್ರೆಡ್ ಕುತ್ಕೊಂಡಿರೋದು ನೋಡಿ, ಇದು ಎಂಬ್ರಾಯ್ಡ್ರಿ.
ಹ್ಞೂ ಹ್ಞೂ
ಸೊ ಪ್ರಾಪರಾಗಿ ಕುತ್ಕೊಂಡಿದೆ ಥ್ರೆಡ್ಸು, ನಿಮಗೆ ಅಲೈನ್ಮೆಂಟು ಒಂದು ಚೂರು ಆ ಕಡೆ ಈ ಕಡೆ ಆಗಲ್ಲ ಇದು.
ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ, ಕ್ರೀಮ್ ಕಲರ್ ಬಟ್ಟೆ ಮೇಲೆ ನಿಮಗೆ ಪರ್ಪಲ್ ಕಲರ್ ಥ್ರೆಡ್ಡಿಂಗು. ಸೊ ಏನಾದರೂ ನಿಮಗೆ ವಾಶ್ ಆದಮೇಲೆ ಕಲರು ಏನಾದರೂ ಇದಾಗುತ್ತಾ, ಫೇಡ್ ಆಗುತ್ತಾ ಅಂತ ಏನಾದರೂ ಡೌಟ್ಸ್ ಇದೆಯಾ? ಖಂಡಿತವಾಗ್ಲೂ ಆ ಥರ ಏನೂ ಆಗಲ್ಲ ಇದು. ಯಾಕಂತಂದರೆ ಪ್ರೀಮಿಯಂ ಆಗಿ ರೆಡಿ ಮಾಡಿರೋ ಫ್ಯಾಬ್ರಿಕ್ ಇದು ಬಂದ್ಬಿಟ್ಟು. ನೋಡಿ, ಪ್ಯಾಂಟ್ ಕೂಡ ನಿಮಗೆ ಈ ಥರ ಬರುತ್ತೆ ಇದು.
ಸೊ ಏನು ಪ್ಯಾಂಟ್ ಸರ್ ಇದು? ಯಾವ ಥರ ಪ್ಯಾಂಟ್ ಬರುತ್ತೆ?
ಸೊ ಇದು ಬಂದ್ಬಿಟ್ಟು ನಿಮಗೆ cigarette pant, full regular fit ಬರುತ್ತೆ ನಿಮಗೆ, ಓಕೆನಾ?
ಓಕೆ. ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು ಈ ಥರ ಇದೆ. ಪ್ಲಸ್ ನಿಮಗೆ ಕಲರ್ಸು ಇದೆ ಇದರಲ್ಲಿ, ನೋಡ್ಬೋದು ಕಲರ್ಸ್ ನೀವು.
ಹ್ಞೂ
ಇದೆಲ್ಲ ನಿಮಗೆ ಫಂಕ್ಷನ್ಗಾಗಿರ್ಬೋದು, ಪಾರ್ಟೀಸ್ಗಾಗಿರ್ಬೋದು, ಸಿಂಪಲ್ ಆಗಿ ಎಲಿಗೆಂಟಾಗಿ ಕಾಣಿಸ್ಬೇಕು ಅಂತ ಅಂದರೆ ನೋಡಿ ಬೆಸ್ಟ್ ಚಾಯ್ಸು ಇಲ್ಲಿ ನಿಮಗಿದೆ ಎಲ್ ಆರ್ ಕ್ರಿಯೇಷನ್ಸ್ ಬೊಮ್ಮನಹಳ್ಳಿನಲ್ಲಿ.
ಹ್ಞೂ ಹ್ಞೂ
ಸೊ ಇದು ಪ್ರೈಸ್ ಬಂದ್ಬಿಟ್ಟು ಸರ್ ನೀವು ನೋಡ್ಬೋದು ಪ್ರೈಸ್ ಇದ್ರದ್ದು. ಸೊ ಇಲ್ಲಿ ನಿಮ್ಗೆ ಎಮ್ ಆರ್ ಪಿ ಬಂದ್ಬಿಟ್ಟು thousand four ninety nine rupees ಇದೆ.
ಓಕೆ,
ಈಗ ಹಬ್ಬ ಅಂತ ಹೇಳ್ಬಿಟ್ಟು ಯುಗಾದಿ ಆಫರ್ ಆಗಿ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದೀವಿ. ಸೊ ಎಷ್ಟು ಅಂತಂದ್ರೆ ನಿಮಗೆ just seven hundred and fifty rupees sir ಇದು ಪ್ರಾಡಕ್ಟ್ ನಿಮಗೆ.
two piece set. ಹ್ಞೂ ಹ್ಞೂ
ಟೂ ಪೀಸ್ ಸೆಟ್ಟು ನಿಮಗೆ ಕೇವಲ ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ, ಓಕೆನಾ?
ಓಕೆ
ಸೊ ಇದರಲ್ಲಿ ನೋಡಿ ಇಷ್ಟು ಕಲರ್ಸ್ ಇದೆ ನಿಮಗೆ. ಸೊ ಎಲ್ಲದಕ್ಕೂ ನಿಮಗೆ ಎಂಬ್ರಾಯ್ಡ್ರಿ ಪ್ರಿಂಟ್ ಬರುತ್ತೆ, ಓಕೆನಾ? ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಸುಮಾರು ಕಲರ್ಸ್ ಆಪ್ಷನ್ಸ್ ಇದೆ. ನಿಮಗೆ ಯಾವ ಕಲರ್ ಬೇಕಾದರೂ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ತೋರ್ಸಕ್ಕಂತ ಹೇಳ್ಬಿಟ್ಟು ನಾಲ್ಕು ಕಲರ್ ನಾನು ಎತ್ಕೊಂಡಿದ್ದೀನಿ, ನೋಡ್ಕೊಬೋದು ನೀವು ಕಲರ್ಸ್ ಎಲ್ಲ. ಸೊ ಇನ್ನೂ ವೆರೈಟಿ ಕಲರ್ಸ್ ತುಂಬಾ ಇದೆ, ನೀವು ಅಂಗಡಿಗೆ ಬಂದು ವಿಸಿಟ್ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಕಲರ್ಸ್ ಎಲ್ಲ.
ಓಕೆ ಓಕೆ.
ಸರ್ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ತ್ರೀ ಪೀಸ್ ಸೆಟ್ಟು. ಸೊ ಈ ತ್ರೀ ಪೀಸ್ ಸೆಟ್ಟಲ್ಲಿ ಏನು ನಿಮಗೆ ವೆರೈಟಿ, ಏನು ಡಿಫ್ರೆನ್ಸು ಅಂತ ಅಂದರೆ ನೋಡಿ, ಇದರಲ್ಲಿ ನಿಮಗೆ ವಿತ್ ಪ್ರೀಮಿಯಂ ಫ್ಯಾಬ್ರಿಕ್ಕು ನಿಮಗೆ ಡುವಲ್ ಎಂಬ್ರಾಯ್ಡ್ರಿ ಬಂದಿದೆ.
ಹ್ಞೂ ಹ್ಞೂ
ಇದರಲ್ಲಿ ಎಂಬ್ರಾಯ್ಡ್ರಿ ಕುತ್ಕೊಂಡಿರೋದು ನೋಡ್ಬೋದು.
ಹ್ಞೂ ಹ್ಞೂ
ವಿತ್ ನಿಮಗೆ ಗೋಲ್ಡನ್ ಎಂಬ್ರಾಯ್ಡ್ರಿ ಜೊತೆಗೆ ನಿಮಗೆ ಬ್ಲೂ ಕಲರ್ ಫ್ಲವರ್ ಎಂಬ್ರಾಯ್ಡ್ರಿ ಕೂಡ ಬಂದಿದೆ.
ಚೆನ್ನಾಗಿದೆ.
ಸೊ ಇದರಲ್ಲಿ ಬೇರೆ ಎಲ್ಲರೂ ನಿಮಗೆ ತ್ರೀ ಪೀಸ್ ಸೆಟ್ನ ಮಾರ್ತಾರೆ, ಬಟ್ ಇಲ್ಲಿ ನಮಗೆ ಏನು ವೆರೈಟಿ ಎಲ್ ಆರ್ ಕ್ರಿಯೇಷನ್ಸ್ ಅಲ್ಲೇ ಅಂದರೆ ನೀವು ನೋಡೋದಾದರೆ ನಿಮಗೆ ಇದರಲ್ಲಿ ಲೈನಿಂಗ್ ಸರ್. ಸೊ ಈ ಥರ ಪ್ರೀಮಿಯಂ ಲೈನಿಂಗ್ನ ನಿಮಗೆ ಯಾವ ಕ ಅಂಗಡಿಗಳಲ್ಲೂ ನಿಮಗೆ ಸಿಗಲ್ಲ.
ಓಕೆ,
ಯಾಕಂತಂದರೆ ನಿಮಗೆ ನೋಡ್ಬೋದು, ನಿಮಗೆ ಒಂದು ಬಟ್ಟೆ ನೀವು ಹೊಲ್ಸ್ಬೇಕಂದ್ರೆ ವಿತ್ ಲೈನಿಂಗು ಮಿನಿಮಮ್ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರೈವತ್ತು ರೂಪಾಯಿ ಆಗೋದಂತೂ ಖಂಡಿತ.
ಜಸ್ಟ್ ಲೈನಿಂಗ್ಗೆ.
ಸೊ ನಾವು ಬರೀ ಲೈನಿಂಗ್ಗೆ. ಸೊ ಇದು ನಾವು ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಮ್ಮ ಕಸ್ಟಮರ್ಸ್ಗೆ ಒಳ್ಳೆ ಪ್ರಾಡಕ್ಟ್ ಕೊಡಬೇಕಲ್ವಾ ಅಂತ ಹೇಳ್ಬಿಟ್ಟು ನಾವು ವಿತ್ ಲೈನಿಂಗು ಪ್ರೀಮಿಯಮ್ಮು ನಿಮಗೆ ತ್ರೀ ಪೀಸ್ ಸೆಟ್ನ ಕೊಡ್ತಾ ಇದೀವಿ ವಿತ್ ದುಪಟ್ಟ.
ಹ್ಞೂ ಹ್ಞೂ ಹ್ಞೂ
ದುಪಟ್ಟ ನೋಡ್ಬೋದು ನಿಮಗೆ ಈ ಥರ ಡಸ್ಕಿ ದುಪಟ್ಟ ನಿಮ್ಗೆ ಎಲ್ಲೂ ಸಿಗಲ್ಲ, ವಿತ್ ಡುವಲ್ ಕಲರು, ವಿತ್ ನಿಮ್ಗೆ ಇದರಲ್ಲೂ ಕೂಡ ಎಂಬ್ರಾಯ್ಡ್ರಿ ಬಂದಿದೆ ನೋಡ್ಬೋದು ನೀವು.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ವರ್ಕ್ ಇದೆ.
ಜೊತೆಲಿ ನಿಮಗೆ ಪ್ಯಾಂಟ್, ಸಿಗರೇಟ್ ಪ್ಯಾಂಟ್ ಬರುತ್ತೆ, ರೆಗ್ಯುಲರ್ ಫಿಟ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಎಷ್ಟಪ್ಪ ಅಂತಂದ್ರೆ ನಿಮಗೆ ಕೇವಲ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ನೋಡಿ ಈ ತ್ರೀ ಪೀಸ್ ಸೆಟ್. ಸೊ ಇದರಲ್ಲಿ ಇದು ಒಂದೇ ಕಲರ್ ಅಲ್ಲ, ಇನ್ನು ಸುಮಾರು ಕಲರ್ಸ್ ಆಪ್ಷನ್ಸ್ ಇದೆ ನಿಮಗೆ ನೋಡ್ಬೋದು.
ಓಕೆ.
ನಿಮಗೆ ರಿಚ್ ಗೋಲ್ಡನ್ ಲುಕ್ ಎಂಬ್ರಾಯ್ಡ್ರಿ ಸಿಗ್ತಾ ಇದೆ ನಿಮಗೆ ತ್ರೀ ಪೀಸು.
ಹ್ಞೂ ಹ್ಞೂ ಓಕೆ,
ಸೊ ನೀವು ಫ್ಯಾಬ್ರಿಕ್ ನೋಡ್ಬೋದು, very smooth and silky fabric ಬರ್ತಾ ಇದೆ ನಿಮಗೆ ಕೇವಲ ತೌಸಂಡ್ ಹಂಡ್ರೆಡ್ ರುಪೀಸ್ ಅಷ್ಟೇ ಸರ್.
ಚೆನ್ನಾಗಿದೆ.
ಓಕೆನಾ? ಸೊ ಇನ್ನೂ ಕಲರ್ಸ್ ಇದೆ ನೋಡ್ಬೋದು ನೀವು. ಇಷ್ಟು ರೇಂಜಲ್ಲಿ ನಿಮಗೆ ಕಲರ್ಸ್ ಸಿಗ್ತಾ ಇದೆ ಕೇವಲ thousand hundred rupees with lining sir.
ಹ್ಞೂ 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 Okay, super.
ನೋಡಿ ಕಲರ್ಸ್ ಕಮ್ಮಿ ಇದೆ, ಒಂದೆರಡು ಕಲರ್ ಇದೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ, ಸುಮಾರು ಕಲರ್ಗಳಿದೆ. ನಿಮ್ಗೆ ಯಾವ ಕಲರ್ ಬೇಕು, ನಿಮ್ಗೆ ಇಷ್ಟ ಆಗೋ ಕಲರ್ನ ನೀವು ಬಂದು ಇಲ್ಲಿ ತಗೋಬೋದು.
ಓಕೆ.
ಸರ್. ಇವಾಗ ಎಲ್ಲ ಥರ ವೆರೈಟೀಸ್ ನೋಡಿದ್ರಿ ಇವಾಗ ನೀವು ನಮ್ಮ ಎಲ್ ಆರ್ ಕ್ರಿಯೇಷನ್ ಬೊಮ್ಮನಹಳ್ಳಿ ಒಳಗಡೆ. ಸ್ಪೆಷಲ್ ಏನಪ್ಪ ಅಂತಂದರೆ ನಾವು ತುಂಬ ಫೇಮಸ್ ಏನಕ್ಕೆ ಅಂತಂದರೆ ಎಲ್ ಆರ್ ಕ್ರಿಯೇಷನಲ್ಲಿ ಲೆಗಿನ್ಸ್ ಸರ್.
ಹ್ಞೂ ಹ್ಞೂ
ಪಕ್ಕಾ two hundred G S M sir ಇದು.
ಓಕೆ.
ಎಲ್ಲ ಕಡೆ ಓವರ್ಲಕ್ಕು, ಪಕ್ಕಾ ಸ್ಟ್ರೆಚಬಲು, ಹೆವಿ ಲೈಕ್ರ ಬರುತ್ತೆ.
ಹ್ಞೂ ಹ್ಞೂ
ಅವ್ರು ಯಾವ ಥರ ಬೇಕಾದ್ರೂ ಎಕ್ಸ್ಪೆಂಡ್ ಮಾಡಿದ್ರು ಸಹ ಪ್ರಾಬ್ಲಮ್ ಏನೂ ಬರಲ್ಲ ಸರ್. ಸೆಂಟ್ರ್ ಸ್ಟಿಚಿಂಗು ಓಪನ್ ಆಗಲ್ಲ, ಲೆಂತಲ್ಲಿ ಏನು ಪ್ರಾಬ್ಲಮ್ ಬರಲ್ಲ. ಬೇಕಾದ್ರೆ ಯಾರೋ ಡೌಟ್ ಇರೋರು two hundred G S M ಹಾಕಿದಾರೋ ಇಲ್ವೋ ಅಂತ ಬಂದ್ಬಿಟ್ಟು ಮೆಜರ್ಮೆಂಟ್ ಸ್ಕೇಲ್ ತಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಹೋಗ್ಲಿ ಸರ್. ಅಷ್ಟು ಪ್ಯೂರಿಟಿ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಎಲ್ ಆರ್ ಕ್ರಿಯೇಷನ್ ಒಳಗಡೆ ಸರ್. ಇದರಲ್ಲಿ ಕಮ್ಮಿ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಕಲರ್ ಇದೆ, ಫಾಸ್ಟ್ ಕಲರ್ಸು ಸರ್.
ಹ್ಞೂ ಹ್ಞೂ
ಇದು ಪ್ರೈಸ್ ಏನು ಅಂತಂದರೆ ಆ್ಯಂಕಲ್ ಏನು ಸರ್ ಲೆಗಿನ್ ಸರ್, ಇದು ಸಾವಿರ ರೂಪಾಯಿಗೆ ಬರೀ ಐದು ಸರ್. ಇದು ಸಾವಿರ ರೂಪಾಯಿ ಬರೀ ಐದು sir.
ಸಾವಿರ ರೂಪಾಯಿಗೆ ಐದು ಲೆಗಿನ್ಸ್.
S, M, L, X L, double X L, triple X L ಬರುತ್ತೆ ಸರ್. ತುಂಬ ಕಲರ್ಸ್ ಇದೆ ಸರ್ ಇದ್ರೊಳಗಡೆ.
Okay okay.
ತುಂಬ ಸಮ್ಮರ್ ಇರೋದ್ರಿಂದ ಎಲ್ಲೆಲ್ಲ ಹೋಗಿ ಸಾವಿರ ರೂಪಾಯಿಗೆ ಐದಂತೆ ಆರತ್ತೆ ಅಂತ ನೈಟ್ ಪ್ಯಾಂಟ್ ತೊಗೊಂಬಂದ್ಬಿಡ್ತಾರೆ. ಅದೊಂದ್ಸರಿ ನೀರು ಹಾಕಿ ಎದ್ದಿದ ತಕ್ಷಣ ಅದ್ರ ಬಂಡವಾಳ ಅದ್ರಲ್ಲಿ ಗೊತ್ತಾಗುತ್ತೆ. ಬಟ್ ನಾವು ಯಾವುದೋ ನೈಟ್ ಪ್ಯಾಂಟ್ ಕೊಡ್ತಲ್ಲ ಸರ್. ಇವಾಗ ಏನು ಪ್ರೆಸೆಂಟ್ ಆನ್ಲೈನಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಇರೋಂಥ ಎರಡು ಕಡೆ ಪಾಕೆಟ್ ಇರೋದು ಡ್ರೀಮ್ಸ್ ಅಂತ ಸರ್.
Dreams, okay.
ಹಾಂ, ಇದು ಪ್ರೈಸ್ ಬಂದು ಇವಾಗ ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರೆ ಆನ್ಲೈನಲ್ಲಿ ಇವಾಗಲೇ ಗೂಗಲಲ್ಲಿ ಚೆಕ್ ಮಾಡಿ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ನೈಟ್ ಪ್ಯಾಂಟ್ ಇದೆ.
ಹ್ಞೂ ಹ್ಞೂ
ಬಟ್ ನಾನು ಏಳ್ನೂರ ತೊಂಬತ್ತೊಂಬತ್ತು ಒಂದು ನೈಟ್ ಪ್ಯಾಂಟ್ ಕೊಡಲ್ಲ, ಸಾವಿರ ರೂಪಾಯಿಗೆ ಐದು ನೈಟ್ ಪ್ಯಾಂಟ್ ಕೊಡ್ತೀನಿ ಸರ್.
ಓಕೆ.
ಕಲರು, ಬಬಲ್ಸು, ಸಿಂಕೇಜು ಏನೇ ಆದರೂ ಸಹ ವಾಪಸ್ ಒಂದು ಬಿಸಾಕ್ಬಿಟ್ಟು ಹೋಗ್ಬಿಡಿ ಸರ್.
ಹ್ಞೂ ಹ್ಞೂ
ಅಷ್ಟು ಗ್ಯಾರಂಟಿ ಇರುತ್ತೆ, ಅಷ್ಟು ಕ್ವಾಲಿಟಿ ಇರುತ್ತೆ ಸರ್.
ಓಕೆ. ಕಲರ್ಸ್ ತುಂಬ ಇದೆ ಅವೈಲೇಬಲ್.
ಹೌದು, ಯಾಕೆಂದರೆ ಕಾಸು ಇಸ್ಕೊಂಡೋದ್ಮೇಲೆ ನೀಟಾಗಿರೋ ಮೆಟೀರಿಯಲ್ ಕೊಡ್ಬೇಕು ಸರ್.
ಕರೆಕ್ಟು.
ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ಬೇಕು. ಸುಮ್ಮನೆ ಯಾವುದೋ ಒಂದು ಲೋಕಲ್ ಮೆಟೀರಿಯಲ್ ತಂದ್ಬಿಟ್ಟು ಕೊಡೋದು ಬೇಡ ಸರ್. ಕಸ್ಟಮರ್ಗೆ ನೀಟಾಗಿ ಇರೋದು ಐಟಮ್ ಕೊಡೋಣ, ನೀಟಾಗಿ ಜಿನಿಯನ್ನಾಗಿ ಉಳ್ಕೊಳ್ಳೋಣ ಅಂತ ಸರ್. ಓಕೆ, ವೀಕ್ಷಕರೆಲ್ಲ ಹತ್ರ ಎಲ್ಲ ನಾನು ಕೈ ಮುಗ್ದು ಕೇಳ್ಕೊತಾ ಇರೋದು ಇಷ್ಟೇ. ಇದು ಬಂದು ಹತ್ತು ಬ್ರಾಂಚು, ಇನ್ನೂ ನಾಲ್ಕು ಬ್ರಾಂಚ್ ಪೆಂಡಿ ಪೆಂಡಿಂಗಲ್ಲಿದೆ. ನಿಮ್ಮ ಸಹಕಾರ ಇದೇ ಥರ ಇರಲಿ. ಎಲ್ಲ ಎಲ್ ಆರ್ ಕ್ರಿಯೇಷನ್ ಇವತ್ತಿನವರೆಗೂ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ ಅದೇ ಥರ ನಮ್ಮ ಜಶ್ವ ಅವ್ರದ್ದು ಸಹ ಒಂದು L R creation tenth branch ಏನು ತೊಗೊಂಡಿದ್ದಾರೆ ಅದೇ ಥರ ಸಪೋರ್ಟ್ ಮಾಡಬೇಕು. ನನ್ನನ್ನು ಯಾವ ಥರ ಬೆಳೆಸಿದ್ದೀರಾ ಅದೇ ಥರ ಇವ್ರಿಗೂ ಸಪೋರ್ಟ್ ಮಾಡಿ.
ಸರ್, ಇವಾಗ ಯಾವ್ಯಾವ ಏರಿಯಾ ಇದಕ್ಕೆ ಸೇರ್ಕೊಳ್ಳುತ್ತೆ ಅಂತ ಹೇಳ್ತೀನಿ. Bommanahalli, Begur, Kudlur, bus road, H S R layout, Electronic City, Madiwala, J P Nagar, B T M layout, Bannerghatta road. ಈ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಒಂದು ಈ ಸೆಂಟ್ರ್ ಪಾಯಿಂಟ್ನ ನಾವು ಬೊಮ್ಮನಹಳ್ಳಿನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಬಂದು ಒಂದ್ಸರಿ ಶಾಪ್ ವಿಸಿಟ್ ಮಾಡಿ. ನೀವು ತಗೋತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ಒಂದ್ಸರಿ ವಿಸಿಟ್ ಮಾಡಿ. ವಿಸಿಟ್ ಮಾಡಾದ್ಮೇಲೆ ನೀವು ನೂರು ಅಂಗಡಿಗೆ ಹೋಗಿರ್ಬೋದು, ಒಂದೇ ಒಂದು ನೂರು ಅಂಗಡಿಗೆ ಹೋಗ್ತಿರಲ್ವ, ಒನ್ ಟೈಮ್ ಮಾತ್ರ ನಮ್ಮ ಅಂಗಡಿಗೆ ಬಂದು ನೋಡಿ. ಆಮೇಲೆ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಆಮೇಲೆ ತುಂಬ ವೀಡಿಯೋಸಲ್ಲಿ ರಿವ್ಯೂಸ್ ಬರ್ದಿದ್ದಾರೆ, ಆ ರಿವ್ಯೂಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅವ್ರವರೇ ಕೂತ್ಕೊಂಡು ರಿವ್ಯೂಸ್ ಬರೀತಾರೆ. ನಾನು ಅಷ್ಟು ಫ್ರೀಯಾಗಿಲ್ಲ ರಿವ್ಯೂಸ್ ಬರೆಯೋಷ್ಟು. ಇವತ್ತು ತುಂಬ ರಿವ್ಯೂಸ್ಗಳು ಬರೆದಿದ್ದಾರೆ. ದಯವಿಟ್ಟು ಆ ರಿವ್ಯೂ ನೋಡಿಕೊಂಡು ಒಂದ್ಸರಿ ಶಾಪ್ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ಥರ ಬೆಳೆಸಿ ಅಂತ ನಿಮ್ಮ ಹತ್ರ ಎಲ್ಲರ ಹತ್ರ ಕೈ ಮುಗ್ದು ಕೇಳ್ಕೊತೀನಿ.
Thank you.
Okay.